ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. Welcome to Village Spice Box. ನಾನಿವತ್ತು ಪುದೀನ ಪುಲಾವ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಆಯಿತಾ? ಪುದೀನ ಪುಲಾವ್ ಮಾಡಲಿಕ್ಕೆ ಏನೇನು ಬೇಕಂದರೆ, ಒಂದು ಇಡೀ ಪುದೀನ ಸೊಪ್ಪು, ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮ್ಯಾಟೊ ಹಣ್ಣು, ಆಮೇಲೆ ಒಂದು ಚಿಕ್ಕ ಗೆಡ್ಡೆ ಈರುಳ್ಳಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು, ಒಂದು ಚಿಕ್ಕ ಪೀಸ್ ಚಕ್ಕೆ, ಚಕ್ಕೆ, ಲವಂಗ, ಒಂಚೂರು ಸೋಂಪು ಕಾಳು, ಮತ್ತು ಒಂದು ಪುಟ್ಟ ಏಲಕ್ಕಿ, ಸ್ವಲ್ಪ ಕಲ್ಲುಪ್ಪು, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಕಾಯಿ ತುರಿ, ಒಂದೆರಡು ಟೇಬಲ್ ಸ್ಪೂನ್. ಆಮೇಲೆ ಒಂದು ಇಡಿಯಷ್ಟು ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ. ಓಕೆ, ನಾನು ಇದಕ್ಕೆ ಬರೀ ಪುದೀನ ಸೊಪ್ಪು ಬಟಾಣಿ ಹಾಕಿ ಮಾಡ್ತೀನಿ. ಜಸ್ಟ್ ಒಂದು ಇಡೀ ತೊಗೊಂಡ್ರೆ ಸಾಕು. ಮತ್ತು ಒಂದು ಗ್ಲಾಸಷ್ಟು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪ್ಯಾನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪುಟ್ಟ ಬಾಣಲಿನ ಜಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಏನೇನು ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಸಾರಿ ಇವಾಗ ಏನೇನು ಮಸಾಲೆ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಲ್ಲ ಅದಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಇವಾಗ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾರಿ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಟೊಮ್ಯಾಟೊ ಹಣ್ಣು ಹಾಕಿ ತೆಂಗಿನಕಾಯಿ ತುರಿ ಲಾಸ್ಟಿಗೆ ಹಾಕಬೇಕಾಯ್ತಾ. ಟೊಮ್ಯಾಟೊ ಹಾಕಿ ಸ್ವಲ್ಪ ಹೊತ್ತು ಬಾಡಿಸಿದ ಮೇಲೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಾಡಿಸ್ಕೊಬೇಕು. ನಾನು ಎಲ್ಲನೂ ತೊಳೆದ್ಬಿಟ್ಟೆ ಹಾಕಿದ್ದೀನಿ ನೋಡಿ. ಪುದೀನ ಸೊಪ್ಪನ್ನು ಎಲ್ಲ ಚೆನ್ನಾಗಿ ತೊಳೆದು ಎಣ್ಣೆನಲ್ಲಿ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಓಕೆ, ಇವಾಗ ಟೊಮ್ಯಾಟೊ ಹಾಕಿದ್ದೀನಿ, ಅದನ್ನು ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ, ಟೊಮ್ಯಾಟೊ ಹಣ್ಣು, ಈರುಳ್ಳಿ ಎಲ್ಲ ಸ್ವಲ್ಪ ಅಂದರೆ ಕಲರ್ ಚೇಂಜ್ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಕಾಯಿ ತುರಿ ಏನಿದೆ ಅಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಕಾಯಿ ತುರಿ ಹಾಕಿದ್ದೀನಿ. ಓಕೆ, ಇದನ್ನು ಜಸ್ಟ್ ಹಾಗೆ ಫ್ರೈ ಮಾಡಿಬಿಟ್ಟು ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ನಾನು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೇ, ಸೊ that ಅದು ಟೇಸ್ಟ್ ಏನಾಗುತ್ತೆ ಅಂದರೆ ಎನ್ಹ್ಯಾನ್ಸ್ ಆಗುತ್ತೆ.
ಓಕೆ, ಕಾಣಿಸ್ತಾ ಇದೆಯಾ? ನೋಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋಣ, ಆಯಿತಾ? ಸಾರಿ, ನಾನು ಅದನ್ನು ಹೇಳೋದು ಮರ್ತೋಯ್ತು. ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಓಕೆ, ಈ ಥರ ಆಗಿದೆ. ಇವಾಗ ಇದು ತಣ್ಣಗಾಗಿದೆ, ರುಬ್ಕೊಂಡು ಬರೋಣ. ಓಕೆ, ನಾನಿಲ್ಲಿ ಒಂದು ಕುಕ್ಕರ್ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಓಕೆ, ಒಂದು ಚಿಕ್ಕ ಸೌಟು ಎಣ್ಣೆ ಹಾಕೋಣ, ಆಯಿತಾ? ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ಈರುಳ್ಳಿ ಹಾಕೋಣ. ನೋಡಿ, ಈರುಳ್ಳಿನ ಈ ಥರ ಉತ್ತರಿಸ್ಕೊಂಡಿದ್ದೀನಿ. ಓಕೆ, ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಮಸಾಲೆ ಪೂರ್ತಿ ತಣ್ಣಗಾಗಿದೆ. ಇವಾಗ ನಾನು ರುಬ್ಕೊಂಡು ಬರ್ತೀನಿ. ಬಟಾಣಿ ಏನು ಬಿಡಿಸಿಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಜಸ್ಟ್ ಒನ್ ಸೆಕೆಂಡ್ ಫ್ರೈ ಮಾಡ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಓಕೆ, ಹಾಕಿದ್ದೀನಿ ನೋಡಿ. ಓಕೆ, ಇವಾಗ ಏನು ಖಾರ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕೋಣ. ನೋಡಿ, ಇಷ್ಟು ನಯಸ್ಸಾಗಿ ರುಬ್ಕೊಬೇಕು. ಓಕೆ, ನೋಡಿ, ಚೆನ್ನಾಗಿ ಅಂದರೆ ಜಸ್ಟ್ ಒನ್ ಸೆಕೆಂಡ್ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ನಾವು ಮುಂಚೆನೇ ಎಲ್ಲನೂ ಹುರಿದ್ಬಿಟ್ಟು ಹಾಕಿರ್ತೀವಲ್ವ, ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ನಿಮಗೇನಾದರೂ ಮಕ್ಳಿಗೆ ಮಾಡ್ಕೊಡ್ಬೇಕಂದ್ರೆ ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ, ಇನ್ನೂ ಟೇಸ್ಟು ತುಂಬ ಎನ್ಹಾನ್ಸ್ ಆಗುತ್ತೆ. ನನ್ನ ಮಗಳು ತಿನ್ನಲ್ಲ, ಹಾಗಾಗಿ ನಾನು ಮಾಡ್ತಾಯಿಲ್ಲ. ಓಕೆ, ಸಾರಿ, ಹಾಕ್ತಾಯಿಲ್ಲ. ನೋಡಿ, ನಾನು ಯಾವಾಗಲೂ ಅನ್ನ ಮಾಡಬೇಕಾದ್ರೆ ಅಥವಾ ಬಾತು ಪಲಾವ್ ಏನು ಮಾಡಬೇಕಾದ್ರೂ ಅಕ್ಕಿನ ಒಂದು ಟ್ವೆಂಟಿ ಮಿನಿಟ್ಸ್ ಮುಂಚೆನೇ ತೊಳೆದ್ಬಿಟ್ಟು ನೀರು ಸೋರು ಹಾಕಿರ್ತೀನಿ. ಆವಾಗ ಅಕ್ಕಿ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂದ್ಬಿಟ್ಟು ಅನ್ನ ನೋಡಿ ತೊಳೆದಿಟ್ಕೊಂಡಿದ್ದೀನಿ ಒಂದು ಗ್ಲಾಸ್ ಅಕ್ಕಿ. ನೋಡಿ, ನೆನೆಸಿಟ್ಕೊಂಡಿದ್ನೆಲ್ಲ ಅಕ್ಕಿ ಹಾಕಿದ್ದೀನಿ. ಓಕೆ, ನಾನಿವಾಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಕಾಲು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ನೀರನ್ನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಓಕೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮಕ್ಕಳಿಗಂತೂ ಸೂಪರಾಗಿರುತ್ತೆ. They will enjoy eating ಆಯಿತಾ. Just give a try. ಮಕ್ಕಳಿಗೂ ಮಾಡಿಕೊಡಿ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ನೀರು ಸ್ವಲ್ಪ ಬಿಸಿ ಆಗಿದೆ. ಇವಾಗ ಪಲಾವ್ಗೆ ಹಾಕೋಣ. ಆಯಿತು. ನಿಮ್ಗೇನಾದ್ರು ಇನ್ನು ಸ್ವಲ್ಪ ಉಪ್ಪು ಬೇಕಂದರೆ ಸ್ವಲ್ಪ ಉಪ್ಪು ಹಾಕಿ. ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ ಇವತ್ತು ಮನೆಯಲ್ಲಿ. ನಿಂಬೆಹಣ್ಣು ಇದ್ದರೆ ಒಂದು ಚಿಕ್ಕ ಲೈಕ್ ಒಂದು ಟೀ ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕಿದರೆ ಇನ್ನೂ ಸೂಪರಾಗುತ್ತೆ. ಓಕೆ, ಇದು ಸ್ವಲ್ಪ ಕುದಿಯಂಗೆ ಆದ ಕೂಡಲೇ ನಾನು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒನ್ ವಿಷಲ್ ನಾನು ಕುಕ್ಕರ್ನಲ್ಲಿ ಇದು ಮಾಡ್ತೀನಿ. ವಿಷಲ್ ಹಾಕೋಣ. ಇವಾಗ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಡೋಣ ಆಯಿತಾ. ಒಂದು ಐದು ನಿಮಿಷ ಅಷ್ಟೇ ಲೋ ಫ್ಲೇಮಲ್ಲಿಟ್ಟು ಆಮೇಲೆ ಆಫ್ ಮಾಡ್ತೀನಿ ಸ್ಟವ್ನ. ನೋಡಿ, ವಿಷಲ್ ಇಳ್ದಿದೆ. ಒಂದು ಟೂ ಸೆಕೆಂಡ್ಸ್ ಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡ್ತೀನಿ. ಓಕೆ, ನೋಡಿ, ತುಂಬಾ ತುಂಬ ಟೇಸ್ಟಿಯಾಗುತ್ತೆ. ಮಕ್ಳಿಗೆ ಮಾಡಿಕೊಡಿ ಆಯಿತಾ. Okay, yes, yummy yummy pudina pulao is ready. Pudina pulao ready ಆಗಿದೆ. ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ಪ್ಲೀಸ್ ನಿಮ್ಗೇನಾದರೂ ನಾನು ಮಾಡ್ತಾ ಇರೋ ಕುಕ್ಕಿಂಗ್ ವೀಡಿಯೋಸ್ ಇಷ್ಟ ಆದರೆ, ಆ್ಯಕ್ಚುಲಿ ಎಲ್ಲ ಸ್ವಲ್ಪ ಟ್ರೆಡಿಷ್ನಲ್ ರೆಸಿಪೀಸನ್ನೇ ಮಾಡ್ತಾಯಿದ್ದೀನಿ, ನನಗೆ ಒಂದು ಲೈಕ್, ಸಬ್ಸ್ಕ್ರೈಬ್ ಮತ್ತು ಒಂದು ಶೇರ್ ಮಾಡಿ ನನ್ನ ಚಾನಲ್ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ಆಯಿತಾ. Thank you so much ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ.